ಪ್ರೊಡಕ್ಷನ್ ಅಲ್ಲಿ ಮತ್ತೆ ಇಲ್ಲಿ ನಮ್ಮ ಕರ್ನಾಟಕ CRC like ಇದು ಚಾಕಿ ಸಾಕಾಣಿಕೆಯಲ್ಲಿ ಅತ್ಯುನ್ನತವಾಗಿ ಕೆಲಸ ಮಾಡ್ತಿದೆ, ನೂಲು ಬಿಚ್ಚೋದ್ರಲ್ಲಿ ಮತ್ತೆ ನೇಯ್ಗೆ ಮಾಡೋದ್ರಲ್ಲಿ ಈ ಎಲ್ಲರಿಗೂ ನಾವು ರೆಕಗ್ನೈಸ್ ಮಾಡ್ತಾ ಇದೀವಿ. ಮತ್ತೆ ನೀವು ಹೇಳಿದ್ರಲ್ಲ, ಕರ್ನಾಟಕಕ್ಕೆ ನಾವು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಆಲ್ಮೋಸ್ಟ್ ನಮ್ದು 30ರಿಂದ 35% ನಮ್ದು ಸಿಲ್ಕ್ ಸಮಗ್ರ ಅಂತ ಒಂದು ಯೋಜನೆಯನ್ನು ನಾವು ಕೊಡ್ತೀವಿ. ಅದು ಆಲ್ಮೋಸ್ಟ್ 30ರಿಂದ 40% ಅಷ್ಟು ದುಡ್ಡು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರ್ತದೆ.
ಅಂದ್ರೆ ಇವಾಗ
ಅದರಲ್ಲಿ ಪ್ರೀ ಕಕ್ಕೂನು, ಪೋಸ್ಟ್ ಕಕ್ಕೂನು ಅಂದ್ರೆ ರೇಷ್ಮೆ ಬೆಳೆ ಎಲ್ಲದಕ್ಕೂ ನಾವು ಸಹಕಾರ ಕೊಡ್ತಾ ಇದೀವಿ.
I know.
ಅದೇ ರೀತಿ ಕರ್ನಾಟಕ ರಾಜ್ಯ ಸಹ ಅದನ್ನ ಮುಂದುವರಿಸ್ಕೊಂಡು ಇನ್ನೂ ಒಳ್ಳೆ ಒಳ್ಳೆ ಯೋಜನೆಗಳನ್ನು ಮಾಡ್ತಾ ಇದೆ. ನೀವು ಮಾರ್ಕೆಟಿಂಗ್ ಹೇಳಿದ್ರೆ ಮಾರ್ಕೆಟಿಂಗ್ ಸುಧಾರಣೆ ಬರ್ತಾ ಇದೆ. ಮೊದಲೆಲ್ಲ 300 ರೂಪಾಯಿ, ಈಗ ನಿನ್ನೆಯಿಂದ 560, 600 ರೂಪಾಯಿ. ಅದು ಅಂದ್ರೆ ನಮ್ಮ ಕಂಟ್ರೋಲ್ ಅಲ್ಲಿ ಇರೋದಿಲ್ಲ ಅದು. ಅದಕ್ಕೋಸ್ಕರ ನಾವು ಒಳ್ಳೆ ಕ್ವಾಲಿಟಿಗೋಸ್ಕರ ನಮ್ಮ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಬೈವೋಲ್ಟಿನಲ್ಲಿ ಒಳ್ಳೆ ಕ್ವಾಲಿಟಿ ಬಂದ್ರೆ ಒಳ್ಳೆ ಪ್ರೈಸ್ ಸಿಕ್ಕೇ ಸಿಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಬೈವೋಲ್ಟಿನ್ ಪ್ರೊಡಕ್ಷನ್ ಮಾಡಿ ಅದಕ್ಕೆ ಒಳ್ಳೆ ಬೆಲೆ ಸಿಗೋ ತರ ನಾವು ನಮ್ಮ ಟೆಕ್ನಾಲಜಿಗಳನ್ನು ಡೆವಲಪ್ ಮಾಡ್ತಾ ಇದೀವಿ.
ಅದೇ ಸರ್.
ನಮ್ಮ ಪ್ಲಾಟಿನಂ ಜೂಬ್ಲಿ ಅಂದ್ರೆ ಅಮೃತ ಮಹೋತ್ಸವದ ಈ ಸಂದರ್ಭದಲ್ಲಿ ಕೇಂದ್ರ ರೇಷ್ಮೆ ಮಂಡಳಿ ಎರಡು ಬೃಹತ್ ಕಾರ್ಯಕ್ರಮಗಳನ್ನು ನಮ್ಮ ಕರ್ನಾಟಕದಲ್ಲಿ ಆಯೋಜನೆ ಮಾಡ್ತಾ ಇದೆ. ಒಂದು ಕಾರ್ಯಕ್ರಮ 20ನೇ ತಾರೀಕು ಮೈಸೂರಿನಲ್ಲಿ ಕರ್ನಾಟಕ ಓಪನ್ ಯೂನಿವರ್ಸಿಟಿ ಆವರಣದಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಸನ್ಮಾನ್ಯ ಗೌರವಾನ್ವಿತ ಕೇಂದ್ರ ಮಂತ್ರಿಗಳಾದಂತಹ HD Kumaraswamy ಸಾಹೇಬರು ಬರ್ತಾ ಇದ್ದಾರೆ. ಅವರ ಜೊತೆ ನಮ್ಮ ಜವಳಿ ಖಾತೆ ರಾಜ್ಯ ಸಚಿವರಾದಂತಹ ಪವಿತ್ರ ಮಾರ್ಗರಿಟರವರು ಬರ್ತಾ ಇದ್ದಾರೆ. ಅಲ್ಲಿ ನಮ್ಮ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನ ಸಾಧನೆಗಳನ್ನು ನಾವು ಎಲ್ಲರಿಗೆ ಪರಿಚಯಿಸುತ್ತಾ ಮತ್ತು 26 ರಾಜ್ಯಗಳಿಂದ ಈ ಸಿರಿ ಸ್ಟೇಕ್ ಹೋಲ್ಡರ್ಸ್ ಅಂತ ಈ ನಮ್ಮ ಸಿಲ್ಕಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಸಾಧನೆ ಮಾಡಿರ್ತಕ್ಕಂಥವರಿಗೆ ನಾವು ಅವಾರ್ಡ್ಗಳನ್ನು ಕೊಡ್ತಾ ಇದ್ದೇವೆ ಮತ್ತು ನಮ್ಮ ಟೆಕ್ನಾಲಜಿಗಳನ್ನು ತೋರಿಸ್ತಾ ಇದ್ದೇವೆ. ಅದೇ ರೀತಿ 21ನೇ ತಾರೀಕು ಇನ್ನೊಂದು ಬೃಹತ್ ಕಾರ್ಯಕ್ರಮವನ್ನು ನಮ್ಮ ಬೆಂಗಳೂರಿನಲ್ಲಿ GKVK ಆವರಣದಲ್ಲಿ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ US Bangalore ಆ ಆವರಣದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದಕ್ಕೆ ನಮ್ಮ ಜವಳಿ ಖಾತೆ ಸಚಿವರಾದಂತಹ ಸನ್ಮಾನ್ಯ ಗೌರವಾನ್ವಿತ ಗಿರಿರಾಜ್ ಸಿಂಗ್ ಸಾಹೇಬರು ಬರ್ತಾ ಇದ್ದಾರೆ. ಅವರ ಜೊತೆ ನಮ್ಮ ರಾಜ್ಯ ಮಂತ್ರಿಗಳಾದ ಶೋಭಾ ಕರಂದ್ಲಾಜೆ ಅವರು ಮತ್ತು ಸೋಮಣ್ಣ ಸಾಹೇಬರು ಅವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಮತ್ತು ನಮ್ಮ ಎಲ್ಲ ಬೋರ್ಡ್ ಮೆಂಬರ್ಸು ಮತ್ತು 26 ರಾಜ್ಯದಿಂದ ಬಂದಿರತಕ್ಕಂಥ ಎಲ್ಲ ಸ್ಟೇಕ್ ಹೋಲ್ಡರ್ಸು ಮತ್ತು ನಮ್ಮ
That time industry minister who was taken initiative for unification of this sericulture activities, and based on that the board was established and he was the first our chairperson too. Central Silk Board is having 159 institute nested unions throughout the country.
Down ಮಾಡ್ಕೊರೋ, down.
It's taking care of four types of silk: Mulberry, Muga, Eri and Tasar.
When the board was established, that time our raw silk production was only 1,250 with a global contribution of around 6%. And last year we reached to 39,000 metric ton with a global contribution of 42%. Presently, China is number 1 country with the 53% and India is the number 2 country with the 43%. So we are working on to reach to number 1 position, and we can make it. We are coming with a new project, a new area to meet that requirements. Apart from our raw silk productions mainly for the fabric industries, we are also working on byproduct industries because there is a huge demand for seri product mainly in pharmaceutical, cosmetical and food industries, mainly in the poultry, fisheries and animal feeds. So we are working on that line too. Central Silk Board has completed 75 years, and this is the Platinum Jubilee celebration year. So we are having a 2 days program in Karnataka. On 20th we are having our program at Mysuru, and 21st we are having our program at Bangalore.